ಇವತ್ತು ವಿಶೇಷವಾಗಿ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ. ವಾಡಿಕೆಯ ಮಳೆಯ ಪ್ರಮಾಣ ನಾಲ್ಕುನೂರ ನಲವತ್ತೆಂಟು ಮಿಲಿಮೀಟರ್ ಆಗಬೇಕಾಗಿತ್ತು, ಅದು ಐದುನೂರ ಅರವತ್ತ್ಮೂರು ಮಿಲಿಮೀಟರ್ ಆಗುವ ಮೂಲಕ ಸುಮಾರು ನೂರ ಹದಿನೈದು ಮಿಲಿಮೀಟರ್ ಮಳೆ ಜಾಸ್ತಿ ಆಗಿದೆ. ಮತ್ತು ಪ್ರತಿ ವರ್ಷಕ್ಕಿಂತ ಈ ವರ್ಷ ಮುಂಗಾರು ಮೊದಲೇ ಪ್ರಾರಂಭ ಆಗಿರೋದ್ರಿಂದ ಮಳೆ ಪ್ರಮಾಣ ಅಲ್ಲಿಯೂ ಕೂಡ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಅದರ ಜೊತೆಗೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶದಲ್ಲಿ, ಅಂದರೆ ಯಾವ ಕೃಷ್ಣಾ ಮತ್ತು ಘಟಪ್ರಭಾ ಆ ನದಿಗಳ ಜಲಾನಯನ ಪ್ರದೇಶದಲ್ಲಿ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ನಮ್ಮ ಮಹಾರಾಷ್ಟ್ರದ ರಾಜಾಪುರ್ ಮತ್ತು ಕೊಯ್ನಾ ಜಲಾಶಯಗಳು ಭರ್ತಿಯಾಗಿ ಸುಮಾರು ಎರಡೂವರೆ ಲಕ್ಷಕ್ಕಿಂತ ಕುಶಕ್ಸ್ಗಿಂತ ಹೆಚ್ಚು ನೀರನ್ನು ಕೃಷ್ಣಾ ನದಿಗೆ ಬಿಡ್ತಾ ಇದ್ದಾರೆ. ಅದೇ ರೀತಿ ಘಟಪ್ರಭಾ ನದಿಗೂ ಕೂಡ ಸುಮಾರು ನಲವತ್ತಾರು ಸಾವಿರ ಕುಸೆಕ್ಸ್ಗಿಂತ ಹೆಚ್ಚು ನೀರು ಬಿಡ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಎರಡೂ ನದಿಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಈ ಪ್ರವಾಹದ ಕಾರಣದಿಂದ ಸುಮಾರು ಘಟಪ್ರಭಾ ನದಿ ಪ್ರದೇಶದಲ್ಲಿ ಅರವತ್ತ ಹಾಂ ಇಪ್ಪ ಅರವತ್ತೈದು ಸಾವಿರ ಕ್ಯೂಸೆಕ್ಸ್ ಒಂದಿನ ಅರವತ್ತೈದು ಸಾವಿರ ಕ್ಯೂಸೆಕ್ಸ್ ಹರಿದು ಬಂದದ. ಇದು ಕೃಷ್ಣಾ ನದಿ ಒಂದಿನ ಎರಡು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ಸ್ ಹರಿದು ಬಂದರೆ ಪ್ರತಿ ದಿವಸ ಅದು ವೇರಿಯೇಷನ್ ಆಗ್ತಿರ್ತದೆ. ಈ ಎರಡೂ ನದಿಗಳು ಪ್ರವಾಹದ ಕಾರಣದಿಂದ ಜಿಲ್ಲೆಯೊಳಗೆ ಸುಮಾರು ನಲವತ್ತ್ಮೂರು ಸೇತುವೆಗಳು ಇವತ್ತು ತಮ್ಮ ಸಂಪರ್ಕವನ್ನು ಕಡ್ಕೊಂಡಿದಾವೆ. ಆ ಸೇತುವೆಗಳು ನೀರಿನಿಂದ ಜಲಾವೃತ ಆಗಿದಾವೆ. ಮತ್ತು ಇವತ್ತು ಅದರ ಪರಿಣಾಮವಾಗಿ ಬೆಳೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆ ಹಾನಿ ಕೂಡ ಆಗಿರುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅಂದರೆ ಸುಮಾರು ಐವತ್ತು ಲಕ್ಷ ಹೆಕ್ಟರ್ನಷ್ಟು ರೆಗ್ಯುಲರ್ ಬೆಳೆ ಮತ್ತು ಒಂದು ಸಾವಿರ ಎರಡು ಸಾವಿರ ಹೆಕ್ಟರ್ನಷ್ಟು ತೋಟಗಾರಿಕಾ ಬೆಳೆ ಇವತ್ತು ಜಿಲ್ಲೆಯಲ್ಲಿ ಹಾಳಾಗಿದೆ. ಮತ್ತು ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಶಾಲಾ ಕೊಠಡಿಗಳು ಹಾಳಾಗಿದ್ದಾವೆ. ಹದಿನೆಂಟುನೂರ ನಲವತ್ತು ಕುಟುಂಬಗಳು ಇವತ್ತು ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆದಿದ್ದಾವೆ. ನಲವತ್ನಾಲ್ಕು ಅಂಗನವಾಡಿ ಕೇಂದ್ರಗಳು, ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕೂಡ ಭಾಗಶಃ ಹಾನಿಗೊಳಗಾಗಿದ್ದಾವೆ ಅಂಥೇಳಿ ಒಂದು ಜಿಲ್ಲಾಡಳಿತ ವರದಿ ಕೊಟ್ಟಿರುವಂಥದ್ದು. ಈಗ ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತಂದರೆ, ಪ್ರತಿ ಸಲ ಯಾವಾಗ ಯಾವಾಗ ಕೃಷ್ಣಾ ಮತ್ತು ಘಟಪ್ರಭಾ ಜಲಾನಯನ ಪ್ರದೇಶದಲ್ಲಿ, ಅಂದರೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಮಳೆ ಆಗ್ತದೆ, ಆವಾಗವಾಗ ನಮ್ಮ ಎರಡೂ ನದಿಗಳಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಹಾಪೂರು ಬಂದು ಪ್ರತಿ ವರ್ಷ ಈ ರೀತಿ ಹಾನಿಯಾಗಿರುವಂಥದ್ದನ್ನು ನಾವು ಗಮನಿಸ್ತೀವಿ.
ಇವತ್ತು ಸರ್ಕಾರ ಅವ್ರ ನೆರವಿಗೆ ಬರಬೇಕಾಗಿತ್ತು. ಕೇವಲ ಕಾಳಜಿ ಕೇಂದ್ರ ತೆರೆಯೋದ್ರಿಂದ ಉಪಯೋಗ ಆಗೋದಿಲ್ಲ. ನನಗೆ ಗೊತ್ತಿದ್ದಂಗೆ ಏನು ಮನೆಗಳು ಹಾನಿಗೊಳಗಾಗಿದಾವ, ಆ ಮನೆಗಳಿಗೆ S D R F rules ಪ್ರಕಾರ ಕೇವಲ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಭಾಗಶಃ ಹಾನಿಗೊಳಗಾದ ಮನೆಗಳಿಗೆ ಆರೂವರೆ ಸಾವಿರ ರೂಪಾಯಿ ಮಾತ್ರ ರೂಲ್ಸ್ನಲ್ಲಿದೆ. ಆದರೆ ನಾನು ಆಗ್ರಹ ಮಾಡ್ತೀನಿ, ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಸಂಪೂರ್ಣ ಹಾನಿಗೊಳಗಾದ ಮನೆಗಳಿಗೆ ತೊಂಬತ್ತೈದು ಸಾವಿರ ಇತ್ತು, ಆದರೆ ಐದು ಲಕ್ಷ ಕೊಟ್ಟಿದ್ದೀವಿ. ಅಂದರೆ ನಾಲ್ಕು ಲಕ್ಷ ಐದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ನಾವು ಸೇರಿಸಿಕೊಟ್ಟಿದ್ದೀವಿ. ಆರು ಸಾವಿರದ ಐದುನೂರು ರೂಪಾಯಿ ಭಾಗಶಃ ಹಾನಿಗೊಳಗಾದ ಮನೆಗೆ ಅವತ್ತು ಅಷ್ಟೇ ಇತ್ತು, ಅದಕ್ಕೆ ನಾವು ಮೂರು ಲಕ್ಷ ಕೊಟ್ಟಿದ್ದೀವಿ. ಈಗ ತಾವು ಕೂಡ ಅಷ್ಟು ದೊಡ್ಡ ಪ್ರಮಾಣದ ಅನುದಾನವನ್ನು ಕೊಟ್ಟರೆ ಆ ಮನೆ ಕಳ್ಕೊಂಡವರಿಗೆ ಸಹಾಯ ಮಾಡಿದಂಗೆ ಆಗ್ತದೆ, ಇಲ್ಲಾಂದ್ರೆ ಇದೊಂದು ಕಣ್ಣೊರೆಸುವ ತಂತ್ರ ಆಗ್ತದೆ, ಆ ಜನರಿಗೆ ನ್ಯಾಯ ಸಿಗುವುದಿಲ್ಲ ಅನ್ನುವಂಥದ್ದು ನನ್ನ ಆಗ್ರಹದ. ಅದ್ರ ಜೊತೆಗೆ ನಾವು ತಕ್ಷಣದ ಪರಿಹಾರ ಅಂತೇಳಿ ಮನೆ ಭಾಗಶಃ ಹಾನಿಗೊಳಗಾಗಿರ್ಬೋದು, ಮನೆಯೊಳಗೆ ನೀರು ಹೊಕ್ಕಿದ್ರು ಕೂಡ ಅವರಿಗೆ ಹತ್ತು ಸಾವಿರ ರೂಪಾಯಿ ತತ್ಕಾಲದ ಪರಿಹಾರ ಅಂತ ಕೊಟ್ಟಿದ್ವಿ ನಾವು. ಅಂದ್ರೆ ಹಾಸಿಗೆ ಹೊದಿಕೆ ಏನಾರ ಬೇಕಾದ್ರೆ ತಗೊಳ್ಳಿ, ಬಾಂಡಿ ಏನಾದರೂ ಬೇಕಾದ್ರೆ ತಗೊಳ್ಳಿ ಅಂತೇಳಿ ಅವತ್ತು ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಇವತ್ತಿನ ತನಕ ನೀವು ಒಂದು ರೂಪಾಯಿನೂ ಆ ತಕ್ಷಣದ ಪರಿಹಾರ ಅಂತೇಳಿ ಒಂದು ರೂಪಾಯಿನೂ ಜಿಲ್ಲಾಡಳಿತ ಬಿಡುಗಡೆ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅದಲ್ಲದೆ ಯಾರು ಜೀವವನ್ನು ಕಳ್ಕೊತಾರೆ ಇಂಥ ಪ್ರವಾಹದ ಸಂದರ್ಭದಲ್ಲಿ, ಮಳೆಗಾಲದ ಸಂದರ್ಭದಲ್ಲಿ, ಅವರಿಗೂ ಕೂಡ ಭಾಳ ದೊಡ್ಡ ಪ್ರಮಾಣದ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ನಾವು ಕೊಟ್ಟಿದ್ದೀವಿ. ಇಲ್ಲಿ ತನಕ ಸುಮಾರು ಏಳು ಜನ ಮೃತರಾಗಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಜಿಲ್ಲಾಡಳಿತ ಗಮನ ಹರಿಸಬೇಕು. ತಕ್ಷಣ ಅವರಿಗೂ ಕೂಡ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕನ್ನುವಂಥದ್ದನ್ನು ಕೂಡ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಅದಲ್ಲದೆ ಬೆಳೆ ಕಳ್ಕೊಂಡವ್ರಿಗೆ, ಬೆಳೆ ಹಾನಿಯಾದಂಥ ಪ್ರದೇಶಗಳಿಗೆ ಅವತ್ತು ಆರು ಸಾವಿರದ ಎಂಟುನೂರು ರೂಪಾಯಿ ಪ್ರತಿ ಹೆಕ್ಟರ್ಗೆ S D R F norms ಪ್ರಕಾರ. ಅದಕ್ಕೆ ಹೆಚ್ಚುವರಿ ಹತ್ತು ಸಾವಿರ ರೂಪಾಯಿ ನಾವು ಸೇರಿಸಿ ಹದಿನೆಂಟು ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟಿದ್ದೀವಿ. ನೀರಾವರಿ ಪ್ರದೇಶದಲ್ಲಿ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇತ್ತು. ಈಗ ನಾ ಹೇಳಿದ್ದು ಆರು ಸಾವಿರದ ಎಂಟುನೂರು ಕುಷ್ಕಿ ಇದ್ರೊಳಗೆ. ನೀರಾವರಿ ಪ್ರದೇಶದೊಳಗೆ ಪ್ರತಿ ಹೆಕ್ಟರ್ಗೆ ಹದಿಮೂರು ಸಾವಿರದ ಐದುನೂರು ಇತ್ತು. ಅದಕ್ಕೆ ಹೆಚ್ಚುವರಿ ಹತ್ತು ಸಾವಿರ ರೂಪಾಯಿ ಸೇರಿಸಿ ಇಪ್ಪತ್ತ್ಮೂರು ಸಾವಿರದ ಐದುನೂರು ರೂಪಾಯಿ ಕೊಟ್ಟಿದ್ದೀವಿ. ಮತ್ತು ದೀರ್ಘಾವಧಿ ಬೆಳೆ ಯಾರು ಬೆಳೆದಿದ್ರೆ, ತೋಟಗಾರಿಕೆ ಬೆಳೆ ಬೆಳೆದಿದ್ರು, ಮಾವು, ತೆಂಗು, ಬಾಳೆ ಈ ರೀತಿ ಏನಾದರೂ ಬೆಳೆದಿದ್ರೆ ಅದಕ್ಕೆ ಹದಿನೆಂಟೂವರೆ ಸಾವಿರ ರೂಪಾಯಿ ಮಾತ್ರ ಇತ್ತು. ಅದಕ್ಕೆ ಹೆಚ್ಚುವರಿ ನಾವು ಹತ್ತು ಸಾವಿರ ಸೇರಿಸಿ ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿಗಳನ್ನು ನಾವು ಕೊಟ್ಟಿದ್ದೀವಿ. ಇವತ್ತು S D R F rules ಜಾಸ್ತಿ ಆಗ್ಯದ. ಮಳೆ ಆಶ್ರಿತ ಪ್ರದೇಶಕ್ಕೆ ಎಂಟೂವರೆ ಸಾವಿರದ, ನೀರಾವರಿ ಪ್ರದೇಶಕ್ಕೆ ಹದಿನೇಳು ಸಾವಿರದ, ದೀರ್ಘಾವಧಿ ಬೆಳೆಗೆ ಇಪ್ಪತ್ತೆರಡೂವರೆ ಸಾವಿರದ, ಅದಕ್ಕಿನ್ನೂ ಹೆಚ್ಚು ಹೆಚ್ಚುವರಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸೇರಿಸಿಕೊಟ್ರೆ ಅದು ರೈತನಿಗೆ ಒಂದಿಷ್ಟು ಏನಾದರೂ ಹೆಲ್ಪ್ ಆಗ್ತದ ಅನ್ನುವಂಥದ್ದು ನನ್ನ ಆಗ್ರಹದ.